ಇನ್ನು ವಿಧಾನಸೌಧದಲ್ಲಿ Nasir Hussain ರವರ ಗೆಲುವಿನ ನಂತರ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಪಾಕ್ ಪರ ಘೋಷಣೆಗಳನ್ನ ಕೂಗಿದ್ರು. ಈ ವಿಚಾರ ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ. ಆದ್ರೆ ಮೂವರು ಮುಖಂಡರನ್ನ ಈಗಾಗಲೇ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಹಾಗಾಗಿ ಈ ವಿಚಾರ ಒಂದು ಕನ್ಕ್ಲೂಷನ್ ಬರೋವರೆಗೂ ಅಥವಾ ಒಂದು ಈ ವಿಚಾರ ಸಂಪೂರ್ಣವಾಗಿ ಇತ್ಯರ್ಥಗೊಳ್ಳುವವರೆಗೂ Nasir Hussain ರವರಿಗೆ ಪ್ರಮಾಣ ವಚನ ಬೋಧಿಸಬಾರದು ಅಂತ ನಿವೃತ್ತ ಐಎಎಸ್ ಮತ್ತು ಐಪಿಎಸ್ ಅಧಿಕಾರಿಗಳು ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಇವರ ಪ್ರಮಾಣ ವಚನ ಬೋಧನೆಯನ್ನ ತಡೆ ಹಿಡಿಬೇಕು, ಅವರು ಕೂಡ ತಪ್ಪಿತಸ್ಥರು ಅನ್ನೋ ತರನೇ ಬಿಂಬಿಸಲಾಗುತ್ತೆ. ಯಾಕೆಂದ್ರೆ ಅವರ ಬೆಂಬಲಿಗರು ಅವರು, ಅವರನ್ನ ಹುರಿದುಂಬಿಸೋದಕ್ಕೆ ಅಂತ ಹೇಳಿ ಅಥವಾ ಅವರಿಗೆ ಶುಭ ಕೋರೋದಕ್ಕೆ ಅಂತ ಹೇಳಿ ಬಂದಂತವ್ರು ಅವರು ಪಾಕಿಸ್ತಾನ ಪರವಾಗಿ ಘೋಷಣೆಯನ್ನ ಕೂಗಿದ್ದಾರೆ ಅಂದ್ರೆ ಇವರ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಯಾವ ಉದ್ದೇಶದಿಂದ ಅವರು ಆ ರೀತಿ ಘೋಷಣೆಯನ್ನ ಕೂಗಿದ್ರು ಅನ್ನೋದು ಕೂಡ ನಾವಿಲ್ಲಿ ಅರ್ಥಕೊಳ್ಬೇಕಾಗತ್ತೆ. ಹಾಗಾಗಿ ಆ ಒಂದು ವಿಚಾರ ಇತ್ಯರ್ಥಗೊಳ್ಳುವವರೆಗೂ ಅವರಿಗೆ ಪ್ರಮಾಣ ವಚನ ಬೋಧನೆ ಮಾಡಬಾರ್ದು ಅಂತ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳೆಲ್ಲ ಸೇರಿ ರಾಷ್ಟ್ರಪತಿಗಳಿಗೆ ಪತ್ರವನ್ನ ಅಥವಾ ಮನವಿಯನ್ನ ಸಲ್ಲಿಸಿದ್ದಾರೆ.